ಏನ್ ಮಾಡ್ಲಿ ಆ ಶಾಂತಮ್ಮನ್ಗೆ, ಏನ್ ಮಾಡ್ಲಿ? ನಮ್ಮ ಯೂಟ್ಯೂಬ್ ರಮಕ್ಕನ್ ಮದುವೆ ಆಯ್ತಾನಲ್ಲ ಹುಡ್ಗ, ಅವನ್ಗೆ ಹೆಸರು ಬೇರೆ ನಾಮಕರಣ ಮಾಡ್ತಾವ್ರೆ. ಆ ಕಡೆ ತಲೆ ಕೆಡ್ಸ್ಕೊಳ್ಳ ಇಲ್ಲ ಈ ಮನೆ ಆಳಿ ಶಾಂತಮ್ಮನ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳ? ಏನಾನ ಮಾಡಿ ಅವಳಿಗೆ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬಿಡ್ಬೇಕು ನಾನು.
ಓಹೋ, ಏನ್ ರಾಜಮ್ಮಜ್ಜಿ ಅಂಡ್ ಸುಟ್ಟು ಬೆಕ್ಕಂಗೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇದ್ಯಾ? ಏನ್ ವಿಷಯ?
ಅಂಡ ಮೈಯೇ ಸುಟ್ಟಿ ಕರ್ಕಲಾಗೈತೆ. ಇವಳೊಬ್ಳು ಬಂದ್ ಸಿಗಾಕಂಡ್ಲು ನನ್ಗೆ ಇವಾಗ ತಲೆ ಕೆಟ್ಟೋಳು. ಏ ಏನಿಲ್ಲ, ತಿಂದಿದ್ದು ಹೆಚ್ಚಾಗಿತ್ತು, ಆ ಕರ್ಗಸಕ್ಕೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿದ್ದೆ. ಹೇಳು, ಏನ್ ಬಂದಿದ್ದು ವಿಷಯ ನೀನು?
ಏ ಅಷ್ಟೊಂದ್ ಜಾಸ್ತಿ ಇದ್ರೆ ನಿಮ್ಮ ಮನೇಲಿ ಒಂಚೂರು ನನ್ಗೂ ಕೊಡ್ಬಾರ್ದಾ ನೀನು? ನೀನ್ ಒಂಚೂರು ತಿನ್ಬಿಟ್ಟು ನಂಗೊಂಚೂರು ಕೊಡು. ಯಾಕೆ ಗಟ್ಲು ಗಟ್ಟ ತಿನ್ಬಿಟ್ಟು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತೀಯ ನೀನು? ಯಾರಿಗಾನ ದಾನ ಮಾಡು, ದಾನನ.
ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ ಈ ಕಮಲಮ್ಮಂಗೆ, ಕೈಯಲ್ಲಿರೋ ಕೋಳಿ ಕೊಟ್ಬಿಡು, ಕುಯ್ಕೊಂಡು ಸಾರು ಮಾಡ್ಕೊಂಡು ತಿಂತೀನಿ ಅಂತ. ಹಾ ಕೊಡ್ತಾಳೆ ಇವಳು, ನನ್ನ ಹತ್ರ ಕೇಳಕ್ ಬಂದವಳೆ, ನಿನ್ನ ಹತ್ರ ಏನೇನಾಯ್ತು ಎಲ್ಲ ಕೊಟ್ಬಿಡು ಅಂತ.
ಅಜ್ಜಿ, ರಾಜಮ್ಮಜ್ಜಿ, ಆ ಏನ್ ದೆವ್ವ ಗಿವ್ವ ಹಿಡ್ಕತ್ತ ನಿಂಗೆ? ಆ ಕಡೆ ಯಾರು ಇಲ್ಲ, ಆ ಕಡೆ ತಿರ್ಕೊಂಡ್ ಮಾತಾಡ್ತಾ ಇದೆಯಲ್ಲ, ಈ ಕಡೆ ಮಾತಾಡು.
ಏಯ್ ಕಮಲಮ್ಮ, ಗುವೆ ಗುವೆ, ಆ ಶಾಂತಮ್ಮ ನನ್ನ ತಲೆ ಕೆಡ್ಸಿಕವಳೆ, ನೀನ್ ಬಂದು ಮೆದ್ಲೆ ತೆಗ್ದಿ ಸೈಡ್ಗಿರ್ತಾ ಇದ್ಯಾ, ಏನ್ ಬಂದಿದ್ಯಾ ಬೊಗಳು ಸಾಯಿ ಫಸ್ಟು. ಏ ಕಮಲಮ್ಮ, ಏನ್ ವಿಷಯ ಅಂತ ಅವಾಗಿಂದ ಕೇಳ್ತಾ ಇದ್ದೀನಿ, ಗಂಟ್ಲಾರ್ಕೊಂಡು ಬಂದ್ ವಿಷಯ ಬಿಟ್ಬಿಟ್ಟು ಬೇರೆ ವಿಷಯ ಎಲ್ಲ ಕತೆ ಮಾತಾಡ್ತಾ ಇದೆಯಲ್ಲ ನೀನು. ಏನು ಚೆನ್ನಾಗಿದ್ಯಾ ನೀನು?
ಏ ಪರವಾಗಿಲ್ಲ ಕಣಜ್ಜಿ, ನೀನು ಬಂದ್ ಎಷ್ಟೊತ್ತಾಯ್ತು, ಇವಾಗ ಕೇಳ್ತಾ ಇದ್ಯಾ ಚೆನ್ನಾಗಿದ್ಯಾ ಅಂತ. ನೀನು ಬುದ್ಧಿವಂತೇನೆ ಬಿಡು.
ಏ ಕಮ್ಲಿ ಗುಮ್ಲಿ, ಊರೇ ನನ್ನ ಬುದ್ಧಿವಂತ ಅಜ್ಜಿ ಅಂತ ಒಪ್ಕೊಂಡವ್ರೆ, ನೀನೇನ್ ಸಪ್ರೇಟ್ ಆಗಿ ಒಪ್ಕೊಳ್ಳೋದು? ನಾನು ನಾನು ಮಾಡ್ರನ್ ಮಾಡ್ರನ್ ಯೂಟ್ಯೂಬ್ ರಾಮಕ್ಕನ್ನ ಅಜ್ಜಿ ಕಣೆ ಅಜ್ಜಿ, ಯಾವಾಗ್ಲೂ ನಂಬರ್ ಒನ್. ಏ ಯಾಕೆ ಹಂಗ್ ಬಾಯಿ ಬಿಟ್ಕೊಂಡು ನಿಂತಿದ್ಯಲೇ, ಮುಚ್ಕಳೆ, ನೀನ್ ಅಲ್ಲಿ ನೋಡಕ್ಕಾಯ್ತಲ್ಲ, ಮುಚ್ಕೋ.
ಏ ರಾಜಮ್ಮಜ್ಜಿ, ಅಲ್ಲಿ ಬರ್ಬೇಕಾದ್ರೆ ದಾರಿಲಿ ಬಾನು ಬಾನು ಸಿಕ್ಕಿದ್ಲು. ಅವಳು ಏನೋ ಅಂದ್ಲು, ಏನಕ್ಕೂ ಪ್ರಯೋಜನಕ್ಕೆ ಬಾರ್ದಿದ್ದ ಅಜ್ಜಿ ಅಂತ. ಯಾರೋ ನಿಂಗ್ ಅಂದ್ರಂತೆ ಊರಲ್ಲಿ, ಆ ಯಾರಂತ ಗೊತ್ತಾಯ್ತಾ ನಿನ್ಗೆ?
ಏ ಕಮ್ಲಿ, ಅವರು ಊರ್ಗೆ ಬೇಕಾಗಿರೋ ಅಜ್ಜಿ ಅಂತ ಹೇಳಿರೋದು, ನಿನ್ಗೆ ಕಿವಿ ಸರಿಯಾಗಿಲ್ಲ, ಸರಿಯಾಗೆ ತೊಳಕ ಕಿವಿನ.
ಓ ಹೌದೇನಜ್ಜಿ, ನನ್ಗೂ ಈ ನಡುವೆ ಯಾಕೋ ಕಿವಿ ನೆಟ್ಟಗೆ ಕೇಳಿಸ್ತಾ ಇಲ್ಲ. ಆ ಏನಾನ ನಂಗೆ ನಾಳೆ ಟೈಮ್ ಸಿಕ್ಕಿದ್ರೆ ಏ ಡಾಕ್ಟರ್ ತವ ಹೋಗ್ಬಿಟ್ ಬರ್ತೀನಿ.
ಇವಳು ಮನೆ ಕಾಯುವಾಗ ಏಳ್ ಡಾಕ್ಟರ್ ತಾವ ಹೋಗ್ಬಿಡ್ತಾಳೋ, ಏಳ್ ಡಾಕ್ಟರ್ ತಾವ ಹೋಗ್ಬಿಡ್ತಾಳೋ. ಆ ಕಿವಿ ತೋರ್ಸಕೋ ಅಂದ್ರೆ ಏಳು ಏರು ಅನ್ಕೊಂಡ್ ನಿಂತವಳಲ್ಲ ಇವಳು, ಹಾಳಾಗ್ ಹೋಗ್ಲಿಲ್ಲ ಇವಳು. ಕಿವಿಗೂ ತಲೆಗೂ ವ್ಯತ್ಯಾಸ ಗೊತ್ತಿಲ್ದವಳು ಬಂದ್ ನನ್ ತಲೆ ತಿಂತಾವಳೆ. ಆ ಏಳ್ ಡಾಕ್ಟರ್ ಹತ್ರ ಹೋಗಿ ಏನು ತಲೆ ಎಲ್ಲ ಬೋಡ್ಸ್ಕೊಂಬತ್ತಾಳ ಇವಳು.
ಅಜ್ಜಿ ಯಾಕೋ ನಿಂಗೆ ದೆವ್ವ ಹಿಡ್ಕೊಂಡೈತೆ ಅನ್ಸುತ್ತೆ ಕಣಜ್ಜಿ. ಆ ಕಾಂಬ ನೋಡ್ಕೊಂಡೆ ಅವಾಗಿಂದ ಮಾತಾಡ್ತಾ ಇದ್ಯಾ, ಈ ಕಡೆ ತಿರ್ಗಜ್ಜಿ.
ಏ ಕಮ್ಲಿ ಗುಮ್ಲಿ, ಅವಾಗ್ಲೇ ಶಾಂತ ಮುಂದೆ ದೆವ್ವ ಇಟ್ಕೊಂಡಿತ್ತು, ಇವಾಗ ನೀನ್ ಬಂದು ದೆವ್ವ ಇಡ್ಸಿದ್ಯಾ, ಎರಡೆರಡ್ ಮೂರ್ ಮೂರ್ ದೆವ್ವ ಇಟ್ಕೊಂಡೈತೆ, ಹೆಂಗ್ ಮಾಡ್ತೀನಿ ನೋಡಿ ಇವಾಗ ನಿನ್ಗೆ. ಲೇ ಕಮ್ಲಿ, ಕೈಯಲ್ಲಿ ಕೋಳಿ ಎಷ್ಟ್ ದಿನ ಅಂತ ಇಟ್ಕೊಂಡಿದ್ಯೆ, ಕೊಡೆ ಕುಯ್ದ್ಬಿಟ್ಟು ಉಪ್ಪು ಖಾರ ಹಾಕಿ ಚೆನ್ನಾಗೆ ಸಾರು ಮಾಡ್ಬಿಡ್ತೀನಿ, ನೀನೊಂಚೂರು ನಾನೊಂಚೂರು ತಿನ್ಕೊಳ್ಳೋಣ.
ಏಯ್ ರಾಜಮ್ಮ ಗುಜಮ್ಮ, ಎಷ್ಟ್ ದಿವಸ ಹೇಳಿರೋದ್ ನಿನ್ಗೆ, ಇದು ನನ್ ರಾಣಿ ರಾಣಿ, ಆ, ನೀನ್ ತಿನ್ನೋ ಕೋಳಿ ಅಲ್ಲ ಅಂತ. ನನ್ ರಾಣಿಗೆ ಎಷ್ಟ್ ಸಿಕ್ಕಿದೀನಿ ರಾಣಿ ಅಂತ, ನಿನ್ಗಿಲ್ವಾ ರಾಜಮ್ಮ ಅಂತ? ಹಂಗೆ ಇದು ರಾಣಿ ರಾಣಿ ಅಂತ ಹೇಳು, ಕೋಳಿ ಅಲ್ಲ ಇದು.
ಏ ಕಮ್ಲಿ, ಸುಮ್ಮನೆ ತಮಾಷೆ ಮಾಡ್ದೆ. ನನ್ನ ಮೈ ಮೇಲೆ ದೆವ್ವ ಹಿಡ್ದಿತ್ತಲ್ಲ, ಅದು ನಿನ್ ಮೈ ಮೇಲೆ ಬಂದ್ಬಿಡ್ಲಿ ಅಂತ ತಮಾಷೆ ತಮಾಷೆ ಮಾಡ್ದೆ ಅಷ್ಟೇ. ಏ ನಿನ್ ರಾಣಿ ಗೊತ್ತಿಲ್ವಾ? ಮಗಳಿಗಿಂತ ಹೆಚ್ಚಾಗಿ ಸಾಕಿದ್ಯಾ, ನಂಗೆ ಗೊತ್ತಿಲ್ದಳ. ರಾಣಿ, ಹಾಯ್ ರಾಣಿ, how are you? ಹೆಂಗಿದ್ಯಾ ನೀನು?
ಏ, ಹೌದಾ ರಾಜಮ್ಮಜ್ಜಿ, ನನ್ ರಾಣಿ ಸೂಪರ್ ಆಗಿ ಸೂಪರ್ ಆಗವಳೆ. ಆ ನಾನು ಸೂಪರ್ ಆಗಿದ್ದೀನಿ. ನನ್ ರಾಣಿ ಎಲ್ಲಿವರೆಗೂ ಚೆನ್ನಾಗಿರ್ತಾಳೋ ಅಲ್ಲಿವರೆಗೂ ಈ ಊರಲ್ಲಿ ಇರೋರು ಎಲ್ಲ ಚೆನ್ನಾಗಿರ್ತಾರೆ.
ಆಹಾ, ಎರಡು ದೇಹ ಒಂದೇ ಜೀವ ತರ ಹೇಳ್ತಾಳೆ. ಯಾರನ ಈ ಕೋಳಿನ ಹಿಡ್ಕೊಂಡು ಕ್ವಿಕ್ ಅನ್ಸ್ಬಿಡ್ಬೇಕು ನೋಡು. ಇವಳು ಹಿಂಗೆ ಆಡ್ತಾ ಇರ್ಲಿ, ನಾನೇ ಯಾವತ್ತನ ಇವಳು ಗೊತ್ತಿಲ್ದಂಗೆ ಇಸ್ಕ ಹಿಡ್ಕೊ ಬಂದು ಚೆನ್ನಾಗಿ ಕುಯ್ದು ಉಪ್ಪು ಖಾರ ಹಾಕಿ ತಿನ್ಬಿಡ್ತೀನಿ.
ಏ ರಾಜಮ್ಮ, ತಿರ್ಗಾ ದೆವ್ವ ಬಂತ? ಆ, ಮತ್ ತಿರ್ಗಾ ಗೋಡೆ ನೋಡ್ಕೊಂಡ್ ಮಾತಾಡ್ತಿದ್ಯಾ ನೀನು?
ಇವಳಿಗೇನ್ ಕಷ್ಟ? ಗ್ವಾಡೆನೋ ಮರನೋ ಗಿಡನೋ ಕಲ್ಲೋ ಮಣ್ಣೋ ತಿಪ್ಪೆನೋ ಏನ್ ನೋಡ್ಕೊಂಡಾದ್ರೂ ಮಾತಾಡ್ತೀನಿ, ಇವಳಿಗೇನ್ ಕಷ್ಟ? ಥೂ, ಆ ಶಾಂತಮ್ಮನ್ ತಲೆಯಲ್ಲಿ ಇಟ್ಕೊಂಡು ತಲೆನೇ ಗೊಬ್ಬರ ಆಗೋಯ್ತು. ಇವಳು ಒಬ್ಳು ಗೊಬ್ಬರ ಸುರಿಯಕ್ ಬಂದವಳತ್ತ ನನ್ಗೆ. ಶಾಂತಮ್ಮ, ನಿನಗ್ ಮಾಡ್ತೀನಿ, ನಿನ್ನಿಂದನೇ ಇಷ್ಟೆಲ್ಲ ಆಯ್ತಾ ಇರೋದು. ಏ ಕಮ್ಲಿ, ಏನು ಅನ್ಕೋಬೇಡ, ನಾನು ಎಕ್ಸರ್ಸೈಸ್ ಮಾಡ್ತೀನಿ. ಕತ್ತನ್ನ ಈ ಕಡೆ ಒಂದ್ಸಲಿ ತಿರ್ಗಿಸೋದು, ಆ ಕಡೆ ಒಂದ್ಸಲಿ ತಿರ್ಗಿಸೋದು ಅಷ್ಟೇ. ನೀ ಯಾವ ದೆವ್ವನೂ ಬರಲ್ಲ. ನಾನಾ ನನ್ನ ಹತ್ರನ ದೆವ್ವ ಬರೋದು? ದೆವ್ವ ಓಡಬಿಡ್ಬೇಕು. ಇವಳೊಬ್ಳು ಬಂದ್ ವಿಷಯ ಏನು ಅಂತ ಹೇಳ್ ಸಾಯೋದು ಇಲ್ಲ, ಹೋಗೋದು ಇಲ್ಲ. ಆ ಶಾಂತಮ್ಮನ ಹೆಂಗ್ ಹೊಡಿಬೇಕು ಅಂತ ಪಿಲಾನು ಪಿಲಾನು ಮಾಡ್ಕೊಂಡು ನಿಂತಿದ್ರೆ ಬಂದಿ ಅಲ್ಲ ಗೊಬ್ಬರ ಮಾಡ್ಬಿಟ್ಲಲ್ಲ ಇವಳು ಕಮ್ಲಿ.
ಓ ರಾಜಮ್ಮಜ್ಜಿ, ಎಕ್ಸರ್ಸೈಸ್ ಮಾಡ್ತಾ ಇದ್ಯಾ? ಮಾಡು ಮಾಡು, ಈ ವಯಸ್ಸಲ್ಲಿ ಇದೆಲ್ಲ ಮಾಡ್ಬೇಕು. ಹಂಗೆ ಒಳ್ಳೊಳ್ಳೆ ಊಟನೂ ಕೂಡ ತಿನ್ಬೇಕು. ಇನ್ನೊಂದ್ ಸ್ವಲ್ಪ ದಿವಸ ನಮ್ಮೂರಲ್ಲಿ ನೀನ್ ಬದುಕಿರ್ಬೇಕಲ್ವಾ, ಅದಕ್ಕೆ ಇದೆಲ್ಲ ಮಾಡು ಮಾಡು, ಒಳ್ಳೇದಾಯ್ತದ್ ಮಾಡು.
ಅಯ್ಯೋ, ಈ ಕಮ್ಲಿಗ್ ನನ್ ಮೇಲೆ ಏನ್ ಆಸೆ? ಇಂಥವ್ರು ಇರ್ಬೇಕು ನಮ್ಮೂರಲ್ಲಿ. ಆ ಶಾಂತಮ್ಮನಂತರು ಆ ಮಂಗಮ್ಮನಂತವ್ರು ಇರ್ಬಾರ್ದು. ಇಂಥವ್ರಿದ್ರೆ ನನ್ನ ಎಲ್ಲೋ ತಗೊಂಡ ಕುಂಡ್ರಿಸ್ಬಿಡ್ತಾರೆ. ಏ ಕಮ್ಲಿ, ಎಂತ ವಿಷಯ ಹೇಳ್ದೆ? ಆ ನನ್ ಬಗ್ಗೆ ಏನ್ ಪ್ರೀತಿನೇ ನಿನ್ಗೆ? ಆ ಬಾ, ಏನ್ ವಿಷಯ ಬಂದಿದ್ವು ಅಂತ ಹೇಳು. ಎಂತೆಂಥದೋ ಸಾಲು ಮಾಡ್ಬಿಟ್ಟಿದ್ದೀನಿ, ನಿನ್ನ ಸಮಸ್ಯೆನ ಪರಿಹಾರ ಕೊಡಲ್ವಾ ನಾನು? ಕೊಡ್ತೀನಿ ಕೊಡ್ತೀನಿ, ಹೇಳು ಏನ್ ಸಮಸ್ಯೆ ಅಂತ.
ಏ ರಾಜಮ್ಮಜ್ಜಿ, ಆ, ಏನ್ ಅಂತ ವಿಷಯ ಏನಿಲ್ಲ, ನಿಂಗ್ ಗೊತ್ತಿರೋದೆ. ಆ, ನನ್ ರಾಣಿಗೆ ಆ, ಕಾಲೇಜ್ ನೋಡಿದೀನಿ ಅಂದಲ್ಲ, ಯಾವತ್ತು ಹೋಗೋಣ ಅಡ್ಮಿಷನ್ ಮಾಡಕ್ಕೆ?
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕಂಬ್ಳಿ ಇಟ್ಕೊಂಡು ಬಿಡಲ್ಲ ಕೋಳಿನ, ಆ ಕೋಳಿಗೆ ಹೊಟ್ಟೆಲಿ ಯಾವ ಕಾಲೇಜ್ ಕಟ್ಟೋದು ಅಂತ ಯೋಚನೆ ಮಾಡ್ತೀನಿ. ಇದೇ ರೀತಿ ಮುಂದೆ ಒಳ್ಳೊಳ್ಳೆ Comedy video ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಆ Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕನ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಪ್ಪ. ಬರ್ಲೇಟ್ರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.